ಎಸ್ ಟಿ ವಿಚಾರ ಎಲ್ಲರೂ ಬಹಳ ಮಾತಾಡಿದ್ದಾರೆ, ಬಹಳ ಭಾಷಣಗಳಾಗಿದ್ದಾವೆ, ಹೋರಾಟಗಳಾಗಿದ್ದಾವೆ. ಆದರೆ ಎಸ್ ಟಿಯ ತಿರುಳು ಇವತ್ತಿನವರೆಗೆ ಯಾರಿಗೆ ತಿಳಿದಿಲ್ಲ. ಇದೇ ಸಮಸ್ಯೆ ಆಗಿರೋದು. ಎಸ್ ಟಿಯ ತಿರುಳು ನಮಗೆ ತಿಳಿದಾಗ ಮಾತ್ರ ಎಸ್ ಟಿ ಪಡೆಯಲು ಸಾಧ್ಯವಾಗುತ್ತದೆಯೋ ಅಥವಾ ಇಲ್ಲವೋ ಅಂತ ಸಮಾಜಕ್ಕೆ ಅರಿವು ಮೂಡ್ತದೆ. ಯಾವಾಗ ಸಮಾಜಕ್ಕೆ ಅರಿವು ಮೂಡ್ತದೋ ಆವಾಗ ಎಸ್ ಟಿಗೆ ಪ್ರಯತ್ನಗಳು ನಡೀತದೆ. ಯಾವಾಗ ಎಸ್ ಟಿಗಾಗಿ ಪ್ರಯತ್ನಗಳು ನಡೆಯುತ್ತದೆಯೋ ಆವಾಗ ಎಸ್ ಟಿಯಲ್ಲಿ ತಗೊಳ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳ್ತೇನೆ. ಸಾಧ್ಯತೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ ಇಲ್ಲಿ. ನಾನು ಜನರ ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳೋದು ನನಗೆ ಗೊತ್ತಿಲ್ಲ. ನಾನು ಮೂಲತಃ ರಾಜಕಾರಣಿ ಅಲ್ಲ, ರಾಜಕೀಯ ಮಾಡೋಕೆ ಬಂದವನಲ್ಲ. ಆದರೆ ಎಸ್ ಟಿ ವಿಚಾರ ನಾವು ಅಧ್ಯಯನ ಮಾಡಿದಾಗ ಈಗಾಗಲೇ ಫೈಲ್ ವಾಪಸ್ ಬಂದು ಒಂದು ವರ್ಷ ಎರಡು ತಿಂಗಳು ಮೂರು ತಿಂಗಳು ಒಂದು ವರ್ಷ ಮೂರು ತಿಂಗಳಾಗಿ ಅಲ್ಲೇ ಸರ್ಕಾರ ಕಚೇರಿಯಲ್ಲಿ ಬಿದ್ದಿದೆ, ಎಲ್ಲಿ ವಿಧಾನಸೌಧದಲ್ಲಿ ಬಿದ್ದಿದೆ. ಸಮಾಜಕ್ಕೆ ಖಬರೇ ಇಲ್ಲ. ಸಮಾಜ ಇವತ್ತಿನವರೆಗೆ ಯೋಚನೆ ಮಾಡಿಲ್ಲ. S T S T S T ಎಲ್ಲ ಬೆಳಗ್ಗೆ ಎದ್ರೆ ನಮ್ಮ ಮಂತ್ರ ಚಾಲು ಆಗ್ತದೆ. ನನಗನ್ನಿಸ್ತದೆ ನಮ್ಮ ಸಮಾಜಕ್ಕೆ ಎಷ್ಟು ಹುಚ್ಚಿದೆ ಎಸ್ ಟಿ ಬಗ್ಗೆ, ನಮ್ಮ ಸಮಾಜದವರಿಗೆ ಎಷ್ಟು ಇದನ್ನು ತಲೆಗೆ ತುಂಬಲಾಗಿದೆ, ಅದೇ ರೀತಿಯಾಗಿ ನಮ್ಮ ಸಮಾಜಕ್ಕೆ ಎಷ್ಟು ಮೋಸ ಮಾಡಲಾಗಿದೆ. ಏಕೆಂದ್ರೆ ಎಸ್ ಟಿ ಆಗ್ಬೇಕಾದ್ರೆ ಪ್ರೊಸೀಜರ್ ಏನದ, ಎಸ್ ಟಿ ಆಗ್ಬೇಕಾದ್ರೆ ಏನ್ ದಾಖಲೆಗಳು ಬೇಕು, ಎಸ್ ಟಿ ಆಗ್ಬೇಕಾದ್ರೆ ಎಲ್ಲಿಂದ ಹಾಕ್ಬೇಕು, ಯಾರಿಂದ ಹಾಕ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಯಾರು ಇನ್ನೂ ಸರಿಯಾದ ಮಾಹಿತಿ ಕೊಟ್ಟಿಲ್ಲ. ಅದಕ್ಕಾಗಿ ಒಂದು ಎರಡೇ ನಿಮಿಷದಲ್ಲಿ ಮಾಹಿತಿ ಕೊಟ್ಟು ನಾನು ಮಾತು ಮುಗಿಸ್ತೀನಿ, ಬೇರೆ ಏನು ಉದ್ದೇಶ ಇಲ್ಲ. ಒಂದು, ಈಗಾಗಲೇ ಫೈಲ್ ವಾಪಸ್ ಬಂದಿದೆ. ನಾವು ಮೂವತ್ತೊಂಬತ್ತು ಕಳಿಸಿದ್ವಿ, ಆಮೇಲೆ ಮೂವತ್ತೇಳು ಅದು ಅವರೆಲ್ಲರೂ ವಾಪಸ್ ಕಳಿಸಿದ್ದಾರೆ. ನಮ್ಗೆ ಏನಂದ್ರೆ ನೀವು ಕಳಿಸಿರ್ತಕ್ಕಂಥ ಗಂಗಾ ಮತ ಏನಿದೆಯಲ್ಲ ಅದು ಜಾತಿನೇ ಅಲ್ಲ, ಅದ್ರ ಒಳಗಡೆ ಇರ್ತಕ್ಕಂಥ ಮೂವತ್ತೇಳು ಪರ್ಯಾಯ ಪದಗಳು ಬೇರೆ ಬೇರೆ ಆಗಿದ್ದಾವೆ. ಅದ್ರ ಮೂಲನೇ ಬೇರೆ, ಅವ್ರ ಉದ್ಯೋಗನೇ ಬೇರೆ, ಕಬ್ಬಲಿಗೆನೇ ಬೇರೆ, ಬೆಸ್ತರೇ ಬೇರೆ, ಬಾರಿಕರೇ ಬೇರೆ. ಯಾರು ಹೇಳ್ತಾರೆ? ರಿಜಿಸ್ಟರ್ ಜನರಲ್ ಆಫ್ ಇಂಡಿಯಾ ಹೇಳಿದ್ದಾರೆ. ಯಾಕಂದ್ರೆ ಸರಿಯಾಗಿ ದಾಖಲೆ ಕೊಟ್ಟಿಲ್ಲ. ಅಂದ್ರೆ ಮೂವತ್ತೇಳು ಪರ್ಯಾಯ ಪದ ತಗೊಂಡೋದ್ರೆ ಆಗೋದಿಲ್ಲ ಅಂತ ಅರ್ಥ. ಇನ್ನೇನ್ ಮಾಡಬೇಕು? ರಾಜ್ಯ ಸಂವಿಧಾನ ಯೋಚನೆ ಮಾಡಿದ್ವಿ, ಸಮಾಜ ಸಹಿತ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದೆ. ಏನಂದ್ರೆ ಕೇವಲ ಮೂರು ನಾಲ್ಕು ಅಥವಾ ಐದು ಪರ್ಯಾಯ ಪದಗಳು ತಗೊಂಡು ಹೋಗ್ಬೇಕಂತ. ನಮ್ಮ ಕೋಲಿ ಕಬ್ಬಲಿಗ ಮೊದಲು, ಆಮೇಲೆ ಬಾರಿಕ ಬೆಸ್ತ ಅಂಬಿಗ, ನಾವು ಐದು ಪರ್ಯಾಯ ಪದ ಹಿಡ್ಕೊಂಡು ಹೋದ್ರೆ ಮಾತ್ರ ಏನಾದರೂ ಸ್ವಲ್ಪ ಸಾಧ್ಯತೆ ಇದೆ, ಸ್ವಲ್ಪ ಸಾಧ್ಯತೆ ಇದೆ. ಅದು ಎಲ್ಲಿಂದ? ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಕೇಂದ್ರ ಸರ್ಕಾರಕ್ಕೆ ಹೋಗಿದ ಮೇಲೆ ಅಲ್ಲಿ ಐದಾರು ಆಫೀಸ್ಗಳಿಗೆ ತಿರುತ್ತದ ಫೈಲ್.
ಅಂದ್ರೆ ಹೋಮ್ ಮಿನಿಸ್ಟರ್ ಹೋಗ್ತದೆ, ಲಾ ಮಿನಿಸ್ಟರ್ ಹೋಗ್ತದೆ, ಟ್ರೈಬಲ್ ಮಿನಿಸ್ಟರ್ ಹತ್ರ ಹೋಗಿದ ನಂತರ Registrar General of India R G I, Registrar General of India R G ಐಗೆ ಅದು ಫೈಲ್ ಹೋಗ್ತದೆ, ಅವರು ಅಧ್ಯಯನ ಮಾಡ್ತಾರೆ. ಅಂದರೆ ಯಾವ ಜಾತಿಗೆ ಎಸ್ ಟಿ ಕೊಡಬೇಕು, ಎಸ್ ಟಿ ಪಟ್ಟಿಯಲ್ಲಿ ಸೇರಿಸಬೇಕು, ಯಾವುದಕ್ಕೆ ಕೊಡಬಾರ್ದು ಅಂತ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡ್ಬೇಕಾದ್ರೆ ಯಾವುದರ ಆಧಾರದ ಮೇಲೆ ಮಾಡ್ತಾರೆ? ದಾಖಲೆಗಳ ಆಧಾರದ ಮೇಲೆ ಮಾಡ್ತಾರೆ. ಈ ದಾಖಲೆಗಳು ಇಲ್ಲದೆ ನಮಗೆ ಏನು ಆಗೋಕೆ ಸಾಧ್ಯ ಇಲ್ಲ. ನಾನು ನೋಡ್ತಾ ಹೋದೆ, ನನ್ನ ಹತ್ರ ಸಾಕಷ್ಟು ರಿಪೋರ್ಟ್ಗಳು ಕಲೆ ಹಾಕಿದ್ದೀನಿ, ಅಧ್ಯಯನ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ನಾನು. ಹೈದರಾಬಾದ್ ಈ ನಿಜಾಮರ ಒಂದು ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಈ ಪ್ರದೇಶ ನಮ್ದು. ಇಲ್ಲಿ ನಮ್ದು ಬಹುಸಂಖ್ಯೆ ಇದೆ, ನಮ್ಮ ಜಾತಿ ಬಹುಸಂಖ್ಯೆಯಲ್ಲಿದ್ದೇವೆ ನಾವೆಲ್ಲ. ಆದ್ರೆ ಆ ರಿಪೋರ್ಟ್ ನೋಡ್ತಾ ಇದ್ದೀನಿ ನಾನು. ಯಾವಾಗ ನಿಜಾಮರ ಕಾಲದಲ್ಲಿರ್ತಕ್ಕಂಥ ರಿಪೋರ್ಟ್ಗಳು ನೋಡ್ತಾ ಹೋದ್ರೆ ಅಲ್ಲಿ ನಮ್ಮಲ್ಲಿ ಎಲ್ಲಿ ಕೊಕ್ಕಲಿಗ ಅಂತ ಉಲ್ಲೇಖನೇ ಇಲ್ಲ, ಕೋಲಿ ಅಂತ ಉಲ್ಲೇಖ ಇದೆ. ಈ ಜಾತಿಗಳನ್ನು ಎಸ್ ಟಿ ಪಟ್ಟಿಯಲ್ಲಿ ಸೇರಿಸಬಹುದು ಅಂತ Registrar General of India recommendation ಮಾಡಿದ ಮೇಲೆ ಪಾರ್ಲಿಮೆಂಟ್ಗೆ ಹೋಗ್ತದ. ಪಾರ್ಲಿಮೆಂಟ್ ಟೂ ಥರ್ಡ್ ಮೆಜಾರಿಟಿಯಿಂದ ಪಾಸ್ ಆಗ್ಬೇಕು. ಆಮೇಲೆ ಪ್ರೆಸಿಡೆಂಟ್ ಆಫ್ ಇಂಡಿಯಾದಿಂದ ಅವ್ರು ಸಿಗ್ನೇಚರ್ ಆಗ್ಬೇಕು. ಆವಾಗ ರಾಜ್ಯ ಸರ್ಕಾರಕ್ಕೆ ಬರ್ತದ. ರಾಜ್ಯ ಸರ್ಕಾರ ಬಂದಾಗ ಅವಾಗ ಎಸ್ ಟಿ ಪಟ್ಟಿ ಸಿಗ್ತದ. ಇದು ಎಷ್ಟು ದೂರದ ಗೊತ್ತಾ? ಎಷ್ಟು ಹಂತಗಳದಾವ, ಎಷ್ಟು ಪ್ರಯತ್ನಗಳಾಗಬೇಕು, ಎಷ್ಟು ದಾಖಲೆಗಳು ಕೊಡಬೇಕು ನಾವು. ಇದೆಲ್ಲವೂ ಸಮಾಜ ಒಗ್ಗಟ್ಟಾಗಿ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ನಮ್ಮ ಸಮಾಜ ಬಹಳ ಹೆಚ್ಚಿನ ಪ್ರಮಾಣದಲ್ಲಿದೆ. ನಮ್ಮ ಸಮಾಜದವರೇ ಕೋಯ, ಟೋಕರ್ಕೋಳಿ, ಡೋರ್ ಕೋಳಿ, ಬಿನ್ ಕೋಯ, ರಾಸ್ ಕೋಯ ಹತ್ತೊಂಬತ್ತು ನೂರ ಐವತ್ತಾರಿಂದಲೇ ಎಸ್ ಟಿ ಪಟ್ಟಿಯಲ್ಲಿ ಇದ್ದೀವಿ ನಾವೆಲ್ಲ. ನಾವೆಲ್ಲ ಸರ್ಟಿಫಿಕೇಟ್ ತಗೊಂಡ್ರೆ ನಾವು ಇದೇ ಭಾಗದಲ್ಲಿ ಇದ್ದ ತಗೊಂಡಿದ್ದೀವಿ ನಾವು, ಕೊಟ್ಟಿದ್ದಾರೆ. ಆದರೆ ಅವುಗಳ ಬಿಟ್ಟು ಹೋದ ಪರ್ಯಾಯ ಪದ ಅಂತ ನಾವೇನಾದ್ರು ಹೋಗಿದ್ರೆ ಟೋಕರ್ ಕೋಳಿ, ಡೋರ್ ಕೋಳಿ, ಕೋಯ, ಬಿನ್ ಕೋಯ, ರಾಸ್ ಕೋಯ, ಈ ಪರ್ಯಾಯ ಪದಗಳ ಬಿಟ್ಟು ಪರ್ಯಾಯ ಪರ್ಯಾಯ ಪದ ಅಂತ ಕೋಲಿ ಕಬ್ಬಲಿಗ ಹೋಗಿದ್ರೆ ನಮಗೆ ಯಾವಾಗ ವಾಲ್ಮೀಕಿ ಸಮಾಜಕ್ಕಿಂತ ಮೊದಲೇ ನಮ್ದು ಆಗ್ತಿತ್ತು. ನಾವು ಕಳ್ಕೊಂಡಿದ್ದೀವಿ ಅವಾಗ, ಈಗಲೂ ಕಳ್ಕೊಳ್ಬೇಕಾಗಿಲ್ಲ. ಸಮಾಜ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನಾವು ಗಂಭೀರವಾಗಿ ಯೋಚನೆ ಮಾಡಿದಾಗ ಮಾತ್ರ ಇಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಲು ಸಾಧ್ಯವಾಗ್ತದೆ.